ನಮಸ್ತೆ ಎಲ್ರಿಗೂ. ನಮ್ಮಲ್ಲಿ ತುಂಬ ಜನ ಇರ್ತೀವಿ. ನಮಗೆ ಲೈಫಲ್ಲಿ ಏನಾದರೂ ಒಂದು ಸಾಧಿಸಬೇಕು ಅಂತ ಆಸೆ ಇರುತ್ತೆ, ತುಂಬ ಜನರಿಗೆ ಆಸೆ ಇರುತ್ತೆ. ಕೆಲವರು ಏನೋ ಒಂದು ಮಾಡಬೇಕು ಅಂತ ಹೊರಟಿರ್ತಾರೆ ಕೂಡ, ಅರ್ಧ ದಾರಿಯಲ್ಲಿರ್ತಾರೆ, ಏನೋ ಒಂದು ಸಾಧಿಸ್ತಾರೆ ಕೂಡ. ಆದರೆ ನಡುವಲ್ಲಿ ಆ ಎಲ್ಲ ಕೆಲಸ ನಿಂತು ಹೋಗುತ್ತೆ, ಆ ಎಲ್ಲ ಯೋಚನೆಗಳು ಸ್ಟಾಪ್ ಆಗುತ್ತೆ. ಯಾಕೆ ಹೇಳಿ? ಯಾರೋ ಏನೋ ಅಂದರು ಅಂತ, ಅವರೇನೋ ಅಂದರು, ಅವ್ರು ಹೀಗಂದರು, ಇವ್ರು ಹಾಗಂದರು. ಸೊ ನಮ್ಮ ಡ್ರೀಮ್, ನಮ್ಮ ಕನಸು ಅಲ್ಲಿಗೆ ಸ್ಟಾಪ್. ಅಂದರೆ ಟೀಕೆಗಳಿಗೆ ಹೆದರಿ ನಾವು ನಮ್ಮ ಬದುಕೋದನ್ನೇ ನಿಲ್ಲಿಸ್ಬಿಡ್ತೇವೆ. ಬದುಕೋದನ್ನೇ ನಿಲ್ಲಿಸೋದು ಅಂತಂದರೆ ನಮ್ಮ ಗುರಿ ಏನಿತ್ತು, ನಮ್ಮ ನಾವು ಸಾಧಿಸಬೇಕು ಅಂತ ಏನನ್ನು ಹೊರಟಿದ್ವಿ, ಅದಕ್ಕೆ ಅದನ್ನ ಅಲ್ಲೇ ಸ್ಟಾಪ್ ಮಾಡ್ತೀವಿ. ನಾನು ಕೇಳೋದು, ಏನಕ್ಕೆ ಸ್ಟಾಪ್ ಮಾಡಬೇಕು? ಜನ ನಮ್ಮನ್ನು ಒಳ್ಳೆ ಕೆಲಸ ಮಾಡಿದರೂ ಟೀಕೆ ಮಾಡ್ತಾರೆ, ಕೆಟ್ಟ ಕೆಲಸ ಮಾಡಿದರೂ ಟೀಕೆ ಮಾಡ್ತಾರೆ. ಜನರನ್ನು ಸ್ಯಾಟಿಸ್ಫೈ ಮಾಡಲಿಕ್ಕೆ ಅದು ಆಗದಂಥ ಕೆಲಸ. ಯಾರೋ ಒಬ್ಬರು ದಾಸರು, ಯಾವ ಒಬ್ಬ ದಾಸರು ಏನು ಹೇಳಿದಾರೆ ಅಂತಂದರೆ, ಹರನನ್ನು ಬೇಕಾದರೂ ಸಮಾಧಾನ ಪಡಿಸ್ಬೋದು, ನರನನ್ನು ಸಮಾಧಾನ ಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಮನುಷ್ಯರನ್ನ ಯಾವುದೇ ರೀತಿಯಲ್ಲಿ ಯಾರಿಗೂ ಸಮಾಧಾನ ಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ನಾವು ಟೀಕೆಗಳಿಗೆ ಯಾಕೆ ಹೆದರಬೇಕು? ಟೀಕೆಗಳಿಗೆ ಹೆದರದಾಗ ಬದುಕೋದು ಹೇಗೆ? ಯಾರಾದರೂ ನಮ್ಮನ್ನು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡುವಾಗ ಟೀಕಿಸಿದ್ರು ಅಥವಾ ಏನಾದರೂ ಹೇಳಿದ್ರು ಅಂತಂದರೆ ಅದು ಎರಡೇ ಕಾರಣಕ್ಕಿರುತ್ತೆ. ಒಂದು, ನಮ್ಮ ಖುಷಿಯನ್ನು ಅವರಿಗೆ ತಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಇನ್ನೊಂದು, ಯಾರು ನಮ್ಮನ್ನು ಟೀಕೆ ಮಾಡ್ತಾರೋ ಅವರಿಂದ ನಾವು ಲೈಫಲ್ಲಿ ಎಷ್ಟೋ ಮುಂದೆ ಹೋಗ್ತಾ ಇದ್ವಿ ಅಂತ ಅರ್ಥ. ಒಂದು, ಅವರಿಗೆ ನಮ್ಮ ಬಗ್ಗೆ ಅಸೂಯೆಯಿಂದ ನಮ್ಮನ್ನು ಟೀ ಟೀಕೆ ಮಾಡ್ತಾರೆ. ಇನ್ನೊಂದು, ನಾವು ಅವರಿಗಿಂತ ತುಂಬ ಮುಂದೆ ಇದ್ವಿ ಲೈಫಲ್ಲಿ, ಅದಕ್ಕೋಸ್ಕರ ಟೀಕೆ ಮಾಡ್ತಾರೆ. ಸೊ ಆ ಥರ ಟೀಕೆ ಮಾಡಿದಾಗ ನಾವು ಯಾಕೆ ಹೆದರ್ಕೋಬೇಕು? ಅವರ ಉದ್ದೇಶ ಏನು ಅಂತ ಗೊತ್ತಾಯಿತು. ತುಂಬ ಕಮ್ಮಿ ಟೀಕೆಯಲ್ಲಿ ತುಂಬ ಕಮ್ಮಿ ಅಂದರೆ ಒಳ್ಳೆ ಉದ್ದೇಶ ಇರೋದು. ಕೆಲವೊಂದು ಸರಿ ನಮ್ಮ ಅತ್ಯುತ್ತಮ ಫ್ರೆಂಡ್ಸ್ಗಳು, ನಮ್ಮನ್ನು ತುಂಬ ತಿಳಿದವರು, ನಮ್ಮನ್ನು ನಮ್ಮ ಬಗ್ಗೆ ಅತಿ ಹೆಚ್ಚಾಗಿ ಗೊತ್ತಿರೋರು ನಮ್ಮನ್ನು ತಿಳ್ಕೊಂಡು ಏನಾದರೂ ಟೀಕಿಸಿದರೆ ಅದರಲ್ಲಿ ಏನೋ ಒಂದು ಅರ್ಥ ಇರ್ಬೋದು. ಆ ಥರ ಟೀಕೆ ಬಂದಾಗ ನಾವದನ್ನ ಪಾಸಿಟಿವ್ ಆ್ಯಂಗಲಲ್ಲಿ ತಗೋಬೇಕಾಗುತ್ತೆ. ಹೌದು, ನಮ್ಮನ್ನು ಏನೋ ಒಂದು ಅಂದರೆ ನಮ್ಮ ಉದ್ಧಾರಕ್ಕೋಸ್ಕರ ಹೇಳಿದ್ದಾರೆ, ನಮ್ಮಲ್ಲಿ ನಾವು ಏನಾದರೂ ಒಂದು ಆ ತಪ್ಪನ್ನು ತಿದ್ಕೊಳ್ಳೋಕೆ ಹೇಳಿದ್ದಾರೆ ಅಂತಂದರೆ ಅದನ್ನ ಆ ತಪ್ಪನ್ನು ಸರಿಪಡಿಸು ಪಡಿಸ್ಕೊಳ್ಳೋದ್ರಲ್ಲಿ ಅವರು ಟೀಕಿಸಿದ್ದನ್ನು ನಾವು ಪರಾಮರ್ಶಿಸೋದ್ರಲ್ಲಿ ಏನೂ ತಪ್ಪಿಲ್ಲ. ಆದರೆ ಇಂಥವರು ಬರೀ ಒಂದು ಐದರಿಂದ ಹತ್ತು ಪರ್ಸೆಂಟ್ ಇರ್ಬೋದು. ಆದರೆ ತೊಂಬತ್ತು ಪರ್ಸೆಂಟಷ್ಟು ಟೀಕೆಗಳನ್ನು ನಾವು ಎದುರಿಸಬೇಕಾಗಿರೋದು ಅಥವಾ ಅನುಭವಿಸಬೇಕಾಗಿರೋದು ಅದು ಅಸೂಯೆಯಿಂದ ಅಥವಾ ಜನರಿಗೆ ಅವ್ರ ಮೇಲೆ ಇರುವಂತಹ ಆ ಗಿಲ್ಟಿ ಫೀಲಿಂಗಿಂದ. ಅವ್ರು ಎಲ್ಲೋ, ಓ ಇವ್ರ ಥರ ನನಗೆ ಸಾಧನೆ ಮಾಡ್ಲಿಕ್ಕೆ ಆಗ್ತಿಲ್ಲ, ಇವ್ರ ಥರ ನನಗೆ ಅಚೀವ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಏನು ಮಾಡೋದು, ಇವ್ರ ಹ್ಯಾಪಿನೆಸ್ಸನ್ನು ಏನಾದರೂ ಮಾಡಿ ಹಾಳು ಮಾಡಬೇಕು ಅಂತ ಅಂದ್ಕೊಂಡು ಏನು ಹೇಳ್ತಾರೆ, ಓ ಅದು ಸರಿ ಇಲ್ಲ, ಇದು ಹಿಂಗೆ, ಅದನ್ನ ಹಂಗೆ ಮಾಡಬೇಕಿತ್ತು ಅಂತ ಏನೋ ಹೇಳ್ತಾರೆ. ಅಷ್ಟರಲ್ಲಿ ನಮಗೆ ನಾವು ಫುಲ್ಲು ಜೋಶಿಂದ ಹೊರಡ್ತೀವಿ ಹೊರಟಿರ್ತೀವಿ, ಫುಲ್ಲು ಖುಷಿಯಿಂದ ಏನೋ ಕೆಲಸ ಮಾಡಿರ್ತೀವಿ. ಅಷ್ಟಕ್ಕೆ ನಮ್ಗೆ ಬೇಜಾರಾಗುತ್ತೆ, ನಾವು ಡಲ್ ಆಗ್ತೀವಿ. ಆಗ ಅವ್ರೇನು ಅಂದ್ಕೊತಾರೆ, ಓ ನಾನೇನು ಹೇಳಿದ್ದಕ್ಕೂ ಇವರಿಗೆ ತಾಗ್ತು.
ಸೊ ನನ್ನ ನನ್ನ ಟಾರ್ಗೆಟ್ ಏನಿದೆ ಅದು ಅಚೀವ್ ಆಗಿದೆ, ಅವರಿಗೆ ನಾನು ಹರ್ಟ್ ಮಾಡಿದ್ದೇನೆ. ಸೊ ನೀವೇನಾಗ್ತೀರಾ? ನೀವು ಸ್ಲೋ ಮಾಡ್ತೀರಾ, ನಿಮ್ಮ ಪ್ರೋಗ್ರೆಸ್ ಸ್ಲೋ ಆಗುತ್ತೆ, ನೀವೇ ಕೆಳಗಡೆ ಬೀಳ್ತೀರ ಜೀವನದಲ್ಲಿ. ಟೀಕಿಸಿದವನು ಅವನು ಹಾಗೇ ಇರ್ತಾನೆ, ಅವನು ಏನು ಸಾಧಿಸೋಕ್ಕೂ ಹೋಗಲ್ಲ, ಅವನೇನು ಅಚೀವ್ ಮಾಡೋಕ್ಕೆ ಹೋಗಲ್ಲ, ಆದರೆ ನಿಮ್ಮನ್ನು ನೋವು ಪಡಿಸಿದಂಥ ಖುಷಿಯಲ್ಲಿ ಹ್ಯಾಪಿಯಾಗಿರ್ತಾನೆ. ಆ ಥರ ಇರುವಾಗ ಟೀಕೆಗಳಿಗೆ ನಾವು ಟೀಕೆಗಳನ್ನು ಹೇಗೆ ಎದುರಿಸಬೇಕು, ಟೀಕೆಗಳನ್ನು ಎದುರಿಸಿ ಕೂಡ ನಾವು ಲೈಫಲ್ಲಿ ಹೇಗೆ ಮುಂದುವರಿಯೋದು? ತುಂಬಾ ಸಿಂಪಲ್. ಟೀಕೆಗಳಿಗೆ ಕಿವುಡರಾಗಬೇಕು. ಒಬ್ಬ ಫೇಮಸ್ ಆಂಗ್ಲ ಬರಹಗಾರರು ಏನು ಹೇಳಿದಾರೆ ಅಂತಂದರೆ, ಟೀಕೆಗಳಿಗೆ ನಾವು ಆದಷ್ಟು ಕಿವುಡರಾಗಬೇಕು. ಟೀಕಿಸುವಾಗ ಏನು ಹೇಳಬಾರ್ದು, ಏನೂ ಮಾಡಬಾರ್ದು, ಅದು ನಮ್ಮ ಅದು ನಮಗೆ ಯಾವುದೇ ರೀತಿಯಲ್ಲಿ ಎಫೆಕ್ಟ್ ಕೂಡ ಆಗಬಾರ್ದು. ಅಂದರೆ ಏನು ಹೇಳಬಾರ್ದು, ಏನು ಮಾಡಬಾರ್ದು, ಏನೂ ಆಗಬಾರ್ದು. ಅಂದರೆ ಅವರಿಗೆ ನಾವು ಉತ್ತರ ಕೊಡುವಂಥ ಉತ್ತರ ಕೊಡುವಂಥ ಒಂದು ಕೆಲಸಕ್ಕೆ ಹೋಗಬಾರ್ದು, ಸುಮ್ಮನೆ ಇರಬೇಕು, ಏನು ಮಾಡಬಾರ್ದು ಕೂಡ. ಅವ್ರು ಟೀಕಿಸಿದ್ರು ಅಂತ ನಾವು ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ರೆ ಅದನ್ನ ಅರ್ಧಕ್ಕೆ ಬಿಟ್ಟು ಸುಮ್ಮನೆ ಸ್ಟಾಪ್ ಮಾಡೋದಲ್ಲ, ಅಥವಾ ಅದನ್ನ ಸ್ಲೋ ಮಾಡೋದಲ್ಲ. ಏನು ಮಾಡಬಾರ್ದು, ಅದರಿಂದ ಏನು ಆಗಬಾರ್ದು ಕೂಡ. ಟೀಕೆಯಿಂದ ನಾವು ಏನಾಗಬಾರ್ದು. ನಮ್ಮ ಗುರಿ ಏನಿದೆ, ನಮ್ಮ ಲಕ್ಷ್ಯ ಏನಿದೆ, ಅದರ ಹತ್ರ ನಾವು ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡ್ಕೊಂಡು ಫೋಕಸ್ ಮಾಡ್ಕೊಂಡು ಮುನ್ನಡೀತಾನೆ ಇರಬೇಕು ಹೊರತು ಅವ್ರು ಹೇಳಿದ್ರು ಅಂತ ಅದನ್ನ ಸ್ಟಾಪ್ ಮಾಡಿ ನಾವು ಅಂದರೆ ಡೆಸ್ಪರೇಟ್ ಆಗೋದು, ನಾವು ಸ್ಯಾಡ್ ಫೀಲ್ ಮಾಡೋದು, ಬೇಜಾರು ಮಾಡ್ಕೊಳ್ಳೋದು ಮಾಡಬಾರ್ದು. ನಮ್ಮ ಲಕ್ಷ್ಯ ಏನಿದ್ರು, ನಾವು ಏನು ಅಂದ್ಕೊಂಡಿದ್ವಿ ಅದನ್ನ ಸಾಧಿಸೋದ್ರಲ್ಲಿ ಅಷ್ಟೇ ಇರಬೇಕು. ಟೀಕಿಸುವವರ ಮಾತಿನ ಮೇಲೆ ಫೋಕಸ್ ಆಗಿರಬಾರ್ದು. ನಮ್ಮ ಗುರಿ ಏನು, ನಾವು ಏನೋ ಒಂದು ಮಾಡ್ಲಿಕ್ಕೆ ಹೊರಟಿದ್ವಿ ಅಂತಂದರೆ ಅದರ ಹಿಂದೆ ತುಂಬ ಕಷ್ಟಪಟ್ಟಿರ್ತೀವಿ, ಶ್ರಮ ಪಟ್ಟಿರ್ತೀವಿ, ಅದಕ್ಕೆ ತುಂಬ ಯೋಚನೆಗಳನ್ನು ಹಾಕಿರ್ತೀವಿ, ತುಂಬ ಪ್ಲ್ಯಾನಿಂಗ್ ಮಾಡಿರ್ತೀವಿ, ಏನೋ ಒಂದು ಒಳ್ಳೆಯದನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆ ಥರ ಇರುವಾಗ ನಮ್ಮ ಲಕ್ಷ್ಯ ಆ ಗುರಿ ಮೇಲೆ ಅಷ್ಟೇ ಇರಬೇಕು, ಅದನ್ನ ಸಾಧಿಸುವಲ್ಲಿ ಅಷ್ಟೇ ಇರಬೇಕು. ಯಾರೋ ಏನು ಅಂದರು, ಅವರು ಏನು ಅಂದರು ಅಂತ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳಕ್ಕೆ ಹೋಗಬಾರ್ದು. ಆ ಥರ ಇದ್ದರೆ ಇಷ್ಟು ಜೀವನದಲ್ಲಿ ಯಾರೆಲ್ಲ ಏನು ಸಾಧಿಸಿರ್ತಾರೆ ನೋಡಿ, ಅವ್ರು ಇಷ್ಟೆಲ್ಲ ಸಾಧನೆ ಮಾಡಲಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಮನುಷ್ಯಗೆ ಏನು ಅಂತಂದರೆ ನಾವು ಕೂತ್ರು ತಪ್ಪು, ನಿಂತರೂ ತಪ್ಪು, ಒಳ್ಳೇದು ಮಾಡಿದ್ರು ತಪ್ಪು, ಕೆಟ್ಟದ್ದು ಮಾಡಿದ್ರು ತಪ್ಪು, ಏನೇ ಮಾಡಿದರೂ ತಪ್ಪಾಗಿ ಕಾಣಿಸುತ್ತೆ. ಯಾಕಂತಂದರೆ ಅವ್ರಿಗೆ ಅದನ್ನ ಅಚೀವ್ ಮಾಡೋಕ್ಕಾಗಲ್ಲ, ಅವ್ರು ಎಲ್ಲೂ ನಮಗೇನು ಮಾಡೋಕ್ಕಾಗಲ್ಲಲ್ಲ, ನಾವು ಹಿಂದೆ ಇದೀವಲ್ವಾ, ನಾವು ಇವರ ಥರ ಆಗ್ಲಿಕ್ಕೆ ಆಗಲ್ವಲ್ಲ ಅನ್ನುವಂಥ ಒಂದು ಫೀಲ್ ಇರುತ್ತೆ. ಅದಕ್ಕೋಸ್ಕರ ನಮ್ಮನ್ನು ಹರ್ಟ್ ಮಾಡಲಿಕ್ಕೆ ನೋಡಿರ್ತಾರೆ. ಅದರಿಂದಲೇ ಟೀಕಿಸುವವರ ಬಗ್ಗೆ ಗಮನ ಕೊಡಬಾರ್ದು, ಟೀಕೆಗಳಿಗೆ ಗಮನ ಕೊಡಬಾರ್ದು. ನಮ್ದೇನು ಗುರಿ ಇದೆಯೋ ಅದನ್ನ ಸಾಧಿಸ್ತಾನೆ ಹೋಗಬೇಕು ನಾವು. ಅದು ಓದೋ ವಿಷಯದಲ್ಲಿರ್ಬೋದು, ನಾವು ಕೆಲಸದ ವಿಷಯದಲ್ಲಿರುವ ಇರ್ಬೋದು, ಅಥವಾ ಫ್ಯಾಮಿಲಿಯಲ್ಲಿ ಪರ್ಸ್ನಲ್ ಥಿಂಗ್ಸಲ್ಲಿ ಇರ್ಬೋದು. ನಾವೇನೋ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಹೋದರೂ ಕೂಡ ಜನ ಏನಾದರೂ ಅಂತಾರೆ. ಅವರಿಗೆ ಕೆಲವರಿಗೆ ಅದು ಆಸೆ ಇರುತ್ತೆ, ಮಾಡೋಕ್ಕಾಗಲ್ಲ, ಅದಕ್ಕೆ ಅವಕಾಶಗಳಿರಲ್ಲ. ಸೊ ಬೇರೆಯವರನ್ನು ನೋಡಿದರೆ ಹೊಟ್ಟೆ ಉರ್ಕೊಂಡು ಹೇಳ್ತಾರೆ. ಕೆಲಸದ ವಿಷಯದಲ್ಲೂ ಅಷ್ಟೇ, ಕೆಲಸದ ಜಾಗದಲ್ಲಿ ಕೂಡ ಅಷ್ಟೇ, ನಾವೇನಾದರೂ ಸಾಧಿಸಬೇಕು ಅಂತ ಹೊರಟಾಗಲೂ ಅಷ್ಟೇ, ಹೊಸತೇನಾದರೂ ಆರಂಭಿಸುವಾಗ ಆರಂಭಿಸಬೇಕು ಅಂತ ಹೊರಟಾಗಲೂ ಅಷ್ಟೇ, ಏನೇ ಮಾಡಿ ಜನ ತಪ್ಪು ಕಂಡುಹಿಡಿತಾರೆ. ಜನ ತಪ್ಪು ಕಂಡುಹಿಡಿಯೋದನ್ನು ಯಾವತ್ತೂ ಕಮ್ಮಿ ಮಾಡಲ್ಲ. ಹಾಗಂತ ನಾವು ನಮ್ಮ ಆತ್ಮವಿಶ್ವಾಸನ ಕಳ್ಕೊಂಡು ನಮ್ಮ ಗುರಿಯನ್ನು ತಲುಪದೇ ಇರಬಾರ್ದು. ಟೀಕೆಗಳಿಗೆ ಅಂಜಬಾರ್ದು, ಟೀಕೆಗಳಿಗೆ ಕಿವಿ ಕೊಡಬಾರ್ದು, ಟೀಕೆಗಳಿಗೆ ಉತ್ತರ ಕೊಡಬಾರ್ದು, ಅದು ನಮ್ಮ ಮೇಲೆ ಎಫೆಕ್ಟ್ ಆಗಬಾರ್ದು. ನಾವು ಏನು ಮಾಡಬೇಕು ಅಂತ ಹೊರಟಿದ್ದು ಅದನ್ನ ಮಾಡೇ ಮಾಡಬೇಕು, ನಮಗೆ ಸರಿ ಅಂತ ಅನಿಸಿದರೆ, ನ್ಯಾಯಯುತವಾಗಿದ್ದರೆ. ಸೊ ಟೀಕೆಗಳಿಗೆ ಕಿವಿ ಕೊಡಬೇಡಿ, ಟೀಕೆಗಳಿಗೆ ಕಿವುಡರಾಗಿ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಂಥದ್ದು ಒಳ್ಳೊಳ್ಳೆ ವಿಷಯಗಳನ್ನು ಈ ಚಾನೆಲ್ನೆಲ್ಲ ಹಾಕ್ತಾ ಇರ್ತೀನಿ. ಅಮ್ಮಿಸ್ ಅಮ್ಮಿಸ್ ಲೈಫ್ ಅಂತ ಈ ಚಾನೆಲ್ನ ಹೆಸರು. ನನ್ನ ಮೂರು ಚಾನೆಲ್ ಇದೆ. ಅಮ್ಮಿಸ್ ಕುಕರಿ ಅಂತ ಅಂದ್ಬಿಟ್ಟು ಅದರಲ್ಲಿ ರೆಸಿಪೀಸ್ಗಳನ್ನು ಹಾಕ್ತೀನಿ. ಅಮ್ಮಿಸ್ ಲೈಫ್ ಸ್ಟೈಲ್ ಅಂತ ಅಂದ್ಬಿಟ್ಟು ಅದರಲ್ಲಿ ಬ್ಯೂಟಿ ಟಿಪ್ಸ್, ಬೇರೆ ಎಲ್ಲ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ ಲೈಫ್ ಸ್ಟೈಲ್ಗೆ ಸಂಬಂಧಪಟ್ಟಿರೋದು. ಅಮ್ಮಿಸ್ ಲೈಫ್ ಅನ್ನೋದರಲ್ಲಿ ಅಂದರೆ ಈ ಥರ ಮೋಟಿವೇಶ್ನಲ್ ಸ್ಟೋರೀಸ್ ಇರ್ಬೋದು, ಒಳ್ಳೊಳ್ಳೆ ಕಥೆಗಳಿರ್ಬೋದು, ಜನಗಳಿಗೆ ಬೇ ಬೇಕಾಗಿರುವಂಥ ಇನ್ಫಾರ್ಮೇಷನ್ಗಳಿರ್ಬೋದು, ಇದೆಲ್ಲದನ್ನು ಹಾಕ್ತೀನಿ. ಮೂರು ಚಾನೆಲ್ಗಳಿಗೆ ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ನಿಮಗೆ ಬೇಕಾದಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ನಾನು ಈ ಪ್ರಯತ್ನ ಇದೇ ಥರ ಸಪೋರ್ಟ್ ಮಾಡ್ತಾನೆ ಇರಿ. Thanks ಎಲ್ರಿಗೂ.